ಇವತ್ತಿನ ವಿಡಿಯೋ ಗೃಹಪ್ರವೇಶದ ವಿಡಿಯೋ. ನನ್ನ ಫ್ರೆಂಡ್ ಮನೆಯ ಗೃಹಪ್ರವೇಶ. ನಮ್ಮ ಹೈಸ್ಕೂಲ್ ಫ್ರೆಂಡ್ ಮನೆಗೆ ಇವತ್ತು ಗೃಹಪ್ರವೇಶಕ್ಕೆ ಬಂದಿದ್ದೆ. ಹಾಗೆ ಒಂದು ವಿಡಿಯೋ ಮಾಡಿರೋದ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಇದು ನೋಡಿ, ನಮ್ಮ ಫ್ರೆಂಡ್ ಮಕ್ಕಳು ಗೃಹಪ್ರವೇಶ ಮಾಡ್ತಾರಲ್ಲ, ಅವ್ರ ಮಗಳು ಒಬ್ಬಳು, ಇನ್ನೊಬ್ಳು ಇನ್ನೊಬ್ಳು ಫ್ರೆಂಡ್ ಮಗಳು, ಇಬ್ಬರು ರೆಡಿಯಾಗಿದ್ದರು. ಹಂಗೆ ಈ ಕಡೆ ಫೇಸ್ ತೋರ್ಸ್ರಮ್ಮ, ನಿಮ್ಮ ಫೇಸ್ ನೋಡೋಣ, ನಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ತೀನಿ ಅಂತ ಇದ್ದೆ. ಅವರು ನಾಚ್ಕೊಂಡು ಆ ಕಡೆ ತಿರ್ಕೊತಾ ಇದ್ರು. ವಿಡಿಯೋ ಮಾಡ್ತಾಯಿದ್ನಲ್ಲ, ನಮ್ಮ ಫೇಸ್ ತೋರಿಸಲ್ಲ ತೋರಿಸಲ್ಲ ಅಂದ್ಬಿಟ್ಟು ಆ ಕಡೆ ತಿರ್ಕೊತಾ ಇದ್ರು. ಮುಖನೇ ತೋರ್ಸೋಕ್ಕೆ ನಾಚ್ಕೊತಾರೆ ಹೆಣ್ಮಕ್ಳುಗಳು, ಅದಕ್ಕೆ ಒಂಥರ ಅವ್ರಿಗೊಂಥರ ಸಂಕೋಚ. ಹಾಗಾಗಿ ನೋಡಿ, ನಮ್ಮ ಫ್ರೆಂಡ್ಸ್ಗಳೆಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಅಂದರೆ ಅದರಲ್ಲಿ ಇಬ್ಬರು ಫ್ರೆಂಡ್ಸ್ ಇರೋದು, ಇನ್ನು ಬೇರೆಯವರು ಅವರು ಬಂದಿರೋ ಗೆಸ್ಟ್ಗಳವರು. ಇವರಿಬ್ಬರು ನಮ್ಮ ಕ್ಲಾಸ್ಮೇಟು. ಇವತ್ತು ಗೃಹಪ್ರವೇಶ ಇರೋದ್ರಿಂದ ಬಂದಿದ್ವಿ. ಹಾಗಾಗಿ ಗೃಹಪ್ರವೇಶಕ್ಕೆ ಬಂದಿದ್ನಲ್ಲ, ಹಾಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ, ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಇದು ಒಳಗಡೆ ಹೋಗ್ತಾ ಇರೋದು. ಚೆನ್ನಾಗಿ ಎಲ್ಲ ದೇವರ ಅಲಂಕಾರಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮನೆ ದೇವರೆಲ್ಲ ಕೂರಿಸಿದ್ದಾರೆ. ನಾವು ಆ ಮನೆ ದೇವರೆಲ್ಲ ಕೂರಿಸಿದ್ರು. ಹಂಗಾಗಿ ಒಳಗಡೆ ಬಂದ್ವಿ, ಹೋಗ್ತಾ ಇದ್ದೀವಿ. ಪುರೋಹಿತರು ಪೂಜೆ ಮಾಡ್ತಾಯಿದ್ರು. ನಾವು ಆಲ್ರೆಡಿ ಬೇಗ ಹೋಗೋಣ ಅಂದ್ಬಿಟ್ಟು ಆಲ್ ಇದು ನಾಗಮಂಗಲದಲ್ಲಿ ಆಗಿರೋದು ಗೃಹಪ್ರವೇಶ. ನಾವು ಬೆಂಗಳೂರಿಂದ ಬಂದ್ವಿ. ಬೆಂಗಳೂರಿಂದ ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು. ನಾವು ಬರೋಷ್ಟರೊಳಗೆ ಆಲ್ರೆಡಿ ಒನ್ ತರ್ಟಿ ಆಗೋಗಿತ್ತು. ಇವಾಗೆಲ್ಲ ಸಿಕ್ಕಾಪಟ್ಟೆ ಭಾನುವಾರ ಇರೋದ್ರಿಂದ, ಟ್ರಾಫಿಕ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಬಂದ್ವಿ. ಹಾಗೆ ನೋಡೋಣ ಅಂತ ಮನೆ ನೋಡ್ತಾ ಇದ್ದಲ್ಲ, ಹಾಗೆ ವಿಡಿಯೋ ಮಾಡ್ಕೊಂಡಿದ್ದೆ. ನಿಮ್ಮ ಜೊತೆ ಆ ವಿಡಿಯೋನ ಶೇರ್ ಮಾಡಿಕೊಂಡು ಮಾಡೋಣ ಅಂತೇಳಿ ಮಾಡ್ತಾ ತೋರಿಸ್ತಾ ಇದ್ದೀನಿ. ಮನೆಯಲ್ಲಿ ಗೆಸ್ಟ್ಗಳೆಲ್ಲ ಇದ್ದರು. ಹಾಗೆ ನಾನು ಮನೆ ನೋಡ್ತಾ ಹಾಗೆ ವಿಡಿಯೋನೂ ಮಾಡ್ಕೊಂಡಿದ್ದೆ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ.
ಅಲ್ಲಿ ಬ್ಯಾಗ್ ತಗೊಬ, ಹೋಗೋಣ ಕೆಳಗಡೆ.
ಬಾಗಿನ.
ಮನೆ ಮಾತ್ರ ತುಂಬಾ ಚೆನ್ನಾಗಿದೆ. ಅಂದರೆ ನಾನು ಜಾಸ್ತಿ ವಿಡಿಯೋ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿರೋ ವಿಡಿಯೋನೇ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಮನೆ ಬಂದು ಅಂದರೆ ಇದು ಮೂರು ರೂಮ್ ಇರುವ ಒಂದು ಮನೆ ಅಂತಲೇ ಹೇಳ್ಬೋದು. ಇದು ಬಂದು mostly forty sixty measurement site ಅನಿಸುತ್ತೆ. ತುಂಬ ದೊಡ್ಡದಾಗಿದೆ ಈ ಸೈಟು. ಹಂಗಾಗಿ ಹೊರಗಡೆ ಪ್ಯಾಸೇಜ್ ಎಲ್ಲ ಜಾಸ್ತಿ ಬಿಟ್ಟಿದ್ದಾರೆ ನೋಡಿ. ಇದು ಮೂರು ರೂಮ್ ಇರೋದು. ಇದು ನೋಡಿ, ಈ ಕಡೆ ಒಂದು ರೂಮ್ ಇದೆ. ಈ ರೂಮ್ ಪಕ್ಕ ಒಂದು ವಾಶ್ರೂಮ್ ಇದೆ. ವಾಶ್ರೂಮ್ ಪಕ್ಕ ಇನ್ನೊಂದು ರೂಮ್ ಇದೆ ನೋಡಿ. ಈ ವಾಶ್ರೂಮ್ ಪಕ್ಕ ಒಂದು ರೂಮ್ ಇದೆ. ಅದಾದಮೇಲೆ ಇದು ಹಾಲ್ ಬರುತ್ತೆ. ಈ ಹಾಲಿಂದ ಸ್ಟ್ರೈಟ್ ಹೋದರೆ ಅಲ್ಲಿ ಒಳಗಡೆ, ಹಾಲ್ ಆದಮೇಲೆ ಸ್ಟ್ರೈಟ್ ಒಳಗಡೆ ಹೋದರೆ ಇದು ಬಂದು ದೇವರ ಮನೆ. ದೇವರ ಮನೆಯೂ ತುಂಬಾ ಚೆನ್ನಾಗಿದೆ ನೋಡಿ. ಇದು ದೇವರ ಮನೆ ಆದಮೇಲೆ ಅಂದರೆ ಇದು ಆ ಕಡೆ ಸೈಡು ಹಾಲ್ ಬರುತ್ತೆ. ಇದ್ರ ಪಕ್ಕ ಬಂದು ಕಿಚನ್ ಬರುತ್ತೆ ನೋಡಿ. ಇದು ಕಿಚನ್ನು. ಕಿಚನು.
ಮೇಲಕ್ಕೆತ್ತು ಅದು ಅದು ಅದನ್ನ ಕೆಳಗಡೆ ತಿರುಗಿಸ್ತಾರ ಅದ ಮೇಲೆ. ಸೋಫಾ ಇಲ್ಲ, ಅದು ಸೋಫ್ ಸೋಫ್
ಇಲ್ಲ, ಅದಕ್ಕೆ ನೀರಿಟ್ಟವ್ರ, ನೀರು ಬರ್ತಾ ಇಲ್ಲ.
ಸೋಫಾ ಕಂಡು ಬಾ.
ಈಗ ಸದ್ಯಕ್ಕೆ ತೊಳ್ಕೊಂಬನ್ನಿ. ಏನ್ ಸರ್?
ಅಲ್ಲಿ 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 ಇಲ್ಲಿ.
ಇದೇನು ಆಫ್ ಮಾಡ್ತಾ ಹಾಕ್ಯಾನು?
ಆ ಹಿಂದಕ್ಕೆ ಹೋಗಿದೆ ಅಷ್ಟೇ.
ಇದದ್ಮನ.
ಹ್ಮ್ ಹಿಂದಕ್ಕೆ ಹೋಗೈತೆ.
ಇದು.
ಆ್ಯಡೆಡ್ ಗ್ರೂಪ್ ಅಂತ ಮಾಡ್ಬಿಟ್ಟು ಇಷ್ಟು ಫೋಟೋ ಕಳ್ಸಿ. ಏ, ಅದ್ರೊಳಗೆ ಏನ್ ಜಾಸ್ತಿ.
ಇರ್ತೀನಿ ಅಂದ್ರೆ ಬೇಕಾದ್ರೆ ಇನ್ನೊಂದ್ ಕರೀತೀನಿ, ಸಿಗ್ತಾರೆ ಅಂತ.
ಕೇಸ್ ಹಾಕಿದ್ರಪ್ಪ ಮನೆ ನಾನೇ ಇದು ಮಾಡಿಸಿದ್ದು. ಯಾರಣ್ಣ? ಸುರೇಶ್ ಒಂದು ಕೇಸ್ ಹಾಕಿ ಹಾಕಿದ್ದು.
ಬಗೆ ಸೋತ್ರಾ?
ಇಲ್ಲ, ತೆಗೆಸ್ಬಿಡೆ.
ಹೌದು, ನಿಮ್ತ ಇದ್ರೆ ಓಕೆ ಬಂದ್ಬಿಡ್ತಾವೆ.
ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ವಿಡಿಯೋ ಹೇಗಿತ್ತು? ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನನ್ನ ಇವತ್ತಿನ ಗೃಹಪ್ರವೇಶ ಬಂದಿರೋದ್ರಿಂದ ಹಾಗೆ ವಿಡಿಯೋ ಮಾಡ್ಕೊಂಡಿದ್ದೆ, ನಿಮ್ಮ ಜೊತೆ ನಿಮಗೆ ಹಂಚ್ಕೊಂಡಿದ್ದು ನಾನು. ಈಗ ಮುಗಿಸ್ಕೊಂಡು ನಾವು ಹೊರಡ್ತಾ ಇದ್ದೀವಿ, ಹೋಗೋಣ ಅಂತ ಬಂದ್ವಿ. ಇದು ಬಂದು ನಾಗಮಂಗಲದಲ್ಲಿ ಆಗಿರುವುದು ಗೃಹಪ್ರವೇಶ. ಎಲ್ಲ ಹೊರಗಡೆ ನಿಂತ್ಕೊಂಡು ಮಾತಾಡ್ತಾಯಿದ್ರು. ನಾವಿವಾಗ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಈಗ ಬೆಂಗಳೂರಿಗೆ ಹೋಗಬೇಕಿತ್ತು, ಹಾಗಾಗಿ ಬೈಕಲ್ಲಿ ನನ್ನ ಫ್ರೆಂಡ್ ಬಿಟ್ಕೊಡ್ತಾಯಿದ್ರು, ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ವಿ. ಇವತ್ತು ಭಾನುವಾರ ಇರೋದ್ರಿಂದ ರಜೆ ಅನ್ ಅಲ್ವಾ, ಇದು ಕನ್ನಡ ರಾಜ್ಯೋತ್ಸವ ಆದಮೇಲೆ ಎಲ್ಲ ಊರ ಕಡೆ ಬಂದುಬಿಟ್ಟಿದ್ರು. ಹಾಗೆ ಮುಂದೆ ವಿಡಿಯೋ ನೋಡಿ ಎಷ್ಟೆಲ್ಲ ಫಜೀತಿ ಆಗುತ್ತೆ ಅಂತ. ಯಾಕೆ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಬಸ್ ಸ್ಟಾಪ್ಗೆ ನಾಗಮಂಗಲದಲ್ಲಿ ಬಸ್ ಸಿಗಲ್ಲ ಅಂತ ಹೇಳ್ಬಿಟ್ಟು ನಾವು ಬೆಳ್ಳೂರು ಕ್ರಾಸ್ಗೆ ಸ್ಟ್ರೈಟ್ ಹೋದರೆ ಬೆಳ್ಳೂರು ಕ್ರಾಸಲ್ಲಿ ನೋಡಿ ಬಸ್ಸಿಗೆ ಹತ್ತುತ್ತಾ ಇರೋದ. ಈ ಫ್ರೀ ಮಾಡಿಬಿಟ್ಟು ಜನಗಳು ಯಪ್ಪ ಸುಮ್ಮನೆ ಅವಶ್ಯಕತೆ ಇಲ್ಲದೇ ಸುಮ್ಮನೆ ಬರ್ತಾವ್ರೆ ಜನಗಳು. ನಿಜ ಏನಾದರೂ ಫ್ರೀ ಇಲ್ಲ ಅಂದಿದ್ರೆ, ಅವಶ್ಯಕತೆ ಇದ್ದರೆ ಮಾತ್ರ ಬರ್ತಿದ್ರು. ಇವಾಗ ಅವಶ್ಯಕತೆ ಇಲ್ಲ ಅಂದರೂ ಸಾಟರ್ಡೆ ಸಂಡೇ ಬಂತು ಅಂದರೆ ಅಲ್ಲಿ ಇಲ್ಲಿ ತಿರುಗಾಟಗಳು ಜಾಸ್ತಿ ಮಾಡ್ತಾಯಿದ್ದಾರೆ ಲೇಡೀಸ್ಗಳಂತೂ ನಿಜವಾಗ್ಲೂ. ಯಾಕೆ ಅಂತಂದರೆ ಫ್ರೀ ಇರೋದ್ರಿಂದ ಹೋಗಬೇಕು ಅಂತ ಹೇಳ್ಬಿಟ್ಟು ಓಡಾಡ್ತಾರೆ. ಅದೇ ಫ್ರೀ ಇಲ್ಲ ಅಂತಂದರೆ ಯಾರು ಹೋಗ್ತಿದ್ರು? ಅವಶ್ಯಕತೆ ಇದ್ದರೆ ಮಾತ್ರ ಹೋಗ್ತಿದ್ರು ಅಂತ ನನ್ನ ಅಭಿಪ್ರಾಯ. ಹೇಗಿದೆ ಈ ವಿಡಿಯೋ?